ಮಂಡಿ ನೋವನ್ನ ಒಂದೇ ಒಂದು ನಿಮಿಷದಲ್ಲಿ ಕಡಿಮೆ ಮಾಡ್ತಕ್ಕಂಥ ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ತಿನ್ನೋದು, ಮಲಬದ್ಧತೆ, ಅಜೀರ್ಣ, ಬ್ಲಾಕೇಜಸ್ಗಳನ್ನ ಸರಿ ಮಾಡುತ್ತೆ. ಮತ್ತೆ ಒಂದು ಎಣ್ಣೆಯನ್ನು ತಯಾರು ಮಾಡ್ಕೋಬಹುದು, ಹುಣಸೆ ಎಲೆ, ಬೇವಿನ ಸೊಪ್ಪು. ಇನ್ಫ್ಲಮೇಷನ್, ವಾತ ಏನಾರ ಸ್ಟ್ರಕ್ ಆಗಿದ್ದೆ ಅಂತ ಸಮಸ್ಯೆ ಇರೋರು ಇದರಲ್ಲಿ ಗುಣ ಆಗ್ಬಿಡ್ತಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವನ್ನ ಒಂದೇ ಒಂದು ನಿಮಿಷದಲ್ಲಿ ಕಡಿಮೆ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಟಿಪ್ಸ್ ಅನ್ನ ಕೊಡ್ತೇನೆ. ಅದೇನು ಅಂದ್ರೆ, ಇದಕ್ಕೆ ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್ ಅಂತ ನಾವು ಕರಿಬಹುದು. ಕ್ವಿಕ್ ಆಗಿ ನಡಿಲಿಕ್ಕೆ ಆಗೋದಿಲ್ಲ, ಕಾಲು ತುಂಬಾ ನೋವು ಬರ್ತದೆ, ಮಡ್ಚಕ್ಕಾಗ್ತಿಲ್ಲ ಅನ್ನೋರು ಬಸ್ಕಿ ಹೊಡಿಬೋದು. ಅಷ್ಟು ಕ್ವಿಕ್ ಆಗಿ ಚೆನ್ನಾಗಿ ಆಗುತ್ತೆ. ಈ ಒಂದು ಚಿಕಿತ್ಸೆನ ಮನೆಯಲ್ಲೇ ನೀವು ಮಾಡ್ಕೋಬಹುದು. ಇದಕ್ಕೆ ಏನು ಬೇಕಾಗಿಲ್ಲ, ಒಂದೆರಡು ಬಟ್ಟೆ ಇದ್ರೆ ಸಾಕು. ಬಟ್ಟೆಯಿಂದ ಹೇಗೆ ಚಿಕಿತ್ಸೆ ಮಾಡ್ಕೊಳ್ಳೋದಂದ್ರೆ ನೋಡಿ, ಈ ನಮ್ಮ ಮೊಣಕಾಲಿನ ಮೇಲೆ ಈ ಬಟ್ಟೆ ಇರ್ತದೆ. ಒಂದು ಉದ್ದನ್ ಬಟ್ಟೆ ತಗೊಳ್ಳಿ, ಹೆಣ್ಮಕ್ಳ ದುಪ್ಪಟ್ಟೆ ಆಗಿರ್ಬೋದು ಅಥವಾ ಲುಂಗಿ ಆಗಿರ್ಬೋದು, ಅದನ್ನ ತಗೊಳ್ಳಿ. ತಗೊಂಡು ಒಂದ್ ಚೆನ್ನಾಗಿ ಹಿಂಗೆ ರೌಂಡ್ ಸುತ್ಕೊಳ್ಳಿ. ಮೊದಲು ಸುತ್ತಿ ಇಲ್ಲಿ ನೋಡಿ, ಮೊಣಕಾಲಿನ ಮೇಲೆ ಒಂದು ಎರಡು ಬೆರಳು ಮೇಲೆ ಈ ರೀತಿಯಾಗಿ ಇದನ್ನ ಬಿಗಿಯಾಗಿ ಕಟ್ತಾ ಹೋಗ್ಬೇಕು. ಚೆನ್ನಾಗಿ ಬಿಗಿಯಾಗಿ ಕಟ್ಬೇಕಿದು. ಮಂಡಿ ನೋವಿನ ಸಮಸ್ಯೆಗೆ ಮುಖ್ಯ ಕಾರಣ ಅಂದ್ರೆ ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದು, ಆಮೇಲೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಮಲಬದ್ಧತೆ, ಅಜೀರ್ಣ, ಆಮ ಸೃಷ್ಟಿಯಾಗಿರುತ್ತೆ. ಆ ಆಮವೇ ಇಲ್ಲೆಲ್ಲ ಬ್ಲಾಕ್ ಮಾಡಿರ್ತದೆ. ಚೆನ್ನಾಗಿ ಬಿಗಿಯಾಗಿ ಕಟ್ಬೇಕು. ಕೆಲವರು ಈ ಹಾವು ಕಚ್ಚಿದಾಗ ಬಿಗಿ ಕಟ್ಬೇಕಂತಾರಲ್ಲ, ಹಂಗ್ ಕಟ್ಬೇಕು. ಹಂಗ್ ಕಟ್ಟೋದು ಎಷ್ಟು ಬಿಗಿ ಆಗುತ್ತೋ ಅಷ್ಟು ಬಿಗಿಯಾಗಿ ಕಟ್ಟಿದ್ವಿ ನಾವೀಗ, ಬಹಳ ಬಿಗಿಯಾಗಿ ಕಟ್ಟಿದ್ವಿ. ಹಿಂಗ್ ಕಟ್ಟೋದು ಮೇಲಾಯ್ತು, ತುಂಬಾ ಟೈಟ್ ಆಯ್ತು. ಇನ್ನ ಇದಾದ್ಮೇಲೆ ಕೆಳಗೊಂದು ಕಟ್ಟೋದು. ಹೀಗೆ ಇಲ್ಲೇನಾಗಿರುತ್ತಂದ್ರೆ ಆಮ ಡೆಪಾಸಿಟ್ ಆಗಿರ್ತದೆ. ಅದನ್ನ ಮತ್ತೆ ಏನ್ ಮಾಡ್ತದೆ ಅಂದ್ರೆ ವಾತವನ್ನ ಅನುಲೋಮನ ಮಾಡ್ತಕ್ಕಂಥ ಕೆಲಸವನ್ನ ಈ ಚಿಕಿತ್ಸೆ ಮಾಡುತ್ತೆ. ಬ್ಲಾಕೇಜಸ್ಗಳನ್ನ ಸರಿ ಮಾಡುತ್ತೆ. ಅಲ್ಲಿ ಇರ್ತಕ್ಕಂಥ ಉರಿಯೂತ, ಇನ್ಫ್ಲಮೇಷನ್ ಸರಿ ಮಾಡುತ್ತೆ. ಇದು ತನ್ನಷ್ಟಕ್ಕೆ ತಾನೇ ಸರಿಯಾಗ್ಲಿಕ್ಕೆ ಒಂಥರ ರಿಫ್ಲೆಕ್ಸಾಲಜಿ ಚಿಕಿತ್ಸೆ ತರ ಕೆಲಸ ಮಾಡುತ್ತೆ. ತುಂಬಾ ಟೈಟ್ ಆಗಿ ನಿಮಗೆ ನೀವು ಕಟ್ಕೊಳ್ಳಿಕ್ಕಾದ್ರೆ ಕಟ್ಟಿ, ಇಲ್ಲಾಂದ್ರೆ ಬೇರೆಯವ್ರ ಕಡೆಯಿಂದ ಕಟ್ಟಿಸ್ಕೊಳ್ಳಿ ಚೆನ್ನಾಗಿ, ಫುಲ್ ಬಿಗಿಯಾಗಿ. ಬೇರೆಯವ್ರ ಕಡೆಯಿಂದ ಕಟ್ಟಿಸ್ಕೊಳ್ಳದೆ ಒಳ್ಳೇದು. ನಿಮಗೆ ನೀವು ಎಷ್ಟೊಂದು ಬಿಗಿಯಾಗಿ ಕಟ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಕೆಲವು ಸಂದರ್ಭದಲ್ಲಿ.
ಬಿಗಿಯಾಗಿ ಕಟ್ಟಿ ಹಾಗೆ ಹೀಗೆ ಕಟ್ಟೋದು. ಹೀಗೆ ಕಟ್ಟಿದ ಮೇಲೆ ಈ ಕಾಲನ್ನ ಏನ್ ಮಾಡ್ಬೇಕಂದ್ರೆ ಮಡಚೋದು ಸೀದಾ ಮಾಡೋದು ಮಾಡ್ಬೇಕು ಪ್ರಾಮಾಣಿಕವಾಗಿ. ಸ್ವಲ್ಪ ನೋವು ಬರುತ್ತೆ ಮಂಡಿ ನೋವಿಗೆ, ಮಡಚ್ಬೇಕಾದ್ರೆ ತುಂಬಾ ನೋವು ಬರ್ತದೆ. ಒಂದು ನಿಮಿಷ ಆ ನೋವು ತಡ್ಕೊಂಡ್ರೆ ಲೈಫ್ ಟೈಮ್ ಮಂಡಿ ನೋವು ಗುಣ ಆಗ್ತದಲ್ಲ, ಯಾಕೆ ತಡ್ಕೋಬಾರ್ದು? ಒಂದು ನಿಮಿಷ ಅದು ಸ್ವೀಟ್ ಪೇನ್ ಅಂತ ತಿಳ್ಕೊಳ್ಳೋಣ. ಕೈ ಕೆಸರಾಗದೆ ಬಾಯಿ ಮೊಸರಾಗೋದಿಲ್ಲ ಅಂತ ಹಿರಿಯರ ಗಾದೆ ಮಾತಿದೆ. ಹಾಗೆ ಇದೇನು ಚಿಕಿತ್ಸೆಯ ನೋವು, ಚಿಕಿತ್ಸೆ ನೋವು ಅಂತ ತಡ್ಕೊಂಡ್ರೆ ಜೀವನದಲ್ಲಿ ಬರ್ತಕ್ಕಂಥ ಮಂಡಿ ನೋವನ್ನ ನಾವು ನಿವಾರಣೆ ಮಾಡ್ಕೋಬಹುದು. ಏನು ಒಂದೇ ನಿಮಿಷ ಹೀಗೆ ಮಡಚ್ಲಿಕ್ಕೆ ಆಗದಿದ್ರು ಕಷ್ಟಪಟ್ಟು ಮಡಚ್ಬೇಕು. ಹಿಂಗ್ ಹಿಡ್ಕೊಳ್ಳಿ, ಹಿಂಗ್ ಹಿಡ್ಕೊಂಡು ಎಳೀರಿ ಮೊಣಕಾಲು ತುಂಬಾ ಚೆನ್ನಾಗಿ ಎಳಿಬೇಕು. ಎಳಿಬೇಕು. ನಿಮ್ಗೆ ಎಳ್ಕೊಳ್ಳಿಕ್ ಆಗದ್ರೆ ಬೇರೆ ಯಾರಾದ್ರೂ ಒಬ್ರು ಹಿಂಗ್ ಹಿಡಿದು ಹಿಂಗ್ ತಳ್ಬೇಕು, ಅದನ್ನ ಹಿಂಗ್ ಎಳಿಬೇಕು, ಸಾಧ್ಯದಷ್ಟು ಒಳಗೆ ಎಳಿಬೇಕು. ಆಮೇಲೆ ಸೀದಾ ಮಾಡ್ಬೇಕು, ಮತ್ತೆ ಮಡಚ್ಬೇಕು, ಸೀದಾ ಮಾಡ್ಬೇಕು. ನೋವು ಬರ್ತದೆ, ಕೆಲವ್ರಿಗೆ ಕಣ್ಣಲ್ಲಿ ನೀರೇ ಬರ್ತದೆ, ಅತ್ತೇ ಬಿಡ್ತಾರೆ. ಪರವಾಗಿಲ್ಲ, ಏನಾಗೋದಿಲ್ಲ, ಮಾಡಿ, ಚೆನ್ನಾಗಿ ಆಗ್ತದೆ. ಹೀಗೆ ಒಂದು 20 ಸರಿ ಮಡಚೋದು, ಸೀದಾ ಮಾಡೋದು. 20, 21 ಸರಿ ಮಾಡ್ಬೋದು. ಮಡಚೋದು, ಸೀದಾ ಮಾಡೋದು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಡಚೋದು, ಸೀದಾ ಮಾಡೋದು. ಹೀಗೆ ಎಷ್ಟು ಸಾಧ್ಯ ಹಿಂಗೆ ಎಳೆದ್ ಬಿಡಿ, ಸೀದಾ. ಒಂದು 21 ಬಾರಿ ಮಾಡಿದ್ಮೇಲೆ ಹೀಗೆ ಆಮೇಲೆ ಏನ್ ಮಾಡ್ಬೇಕು, ಆ ಕಟ್ಟನ್ನ ಬಿಚ್ಚಿ ಒಂದ್ ಸ್ವಲ್ಪ ವಾಕಿಂಗ್ ಮಾಡಿಸ್ಬೇಕು. ಅದನ್ನ ಬಿಚ್ಚಿದ ತಕ್ಷಣ ವಾಕಿಂಗ್ ಮಾಡೋ ಟೈಮಲ್ಲಿ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಹೀಗೆ 1, 2, ಹೀಗೆ 3, 21 ಬಾರಿ ಮಾಡ್ಬೇಕು. ಮಾಡಿದ್ಮೇಲೆ ಬಿಚ್ಚಬೇಕು. ಬಿಚ್ಚಿ ಒಂಚೂರು ವಾಕಿಂಗ್ ಮಾಡ್ಲಿಕ್ಕೆ ಕಳ್ಸೋದು. ಬಿಚ್ಚಿದ ತಕ್ಷಣ ಅವ್ರಿಗೆ ವಾಕಿಂಗ್ ಮಾಡೋ ಟೈಮಲ್ಲಿ ಎಷ್ಟು ರಿಲೀಫ್ ಅನ್ಸುತ್ತಂದ್ರೆ ಮಂಡಿ ನೋವು ಪೂರ್ತಿ ಹೋಗೇ ಬಿಡ್ತು ಅಂತ ಅನ್ಸುತ್ತೆ. ಎರಡು ಕಾಲಿಗಿದ್ರೆ ಇದೇ ರೀತಿ ಎರಡು ಕಾಲಿಗೂ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಂಡು ನೋಡಿ ನಿಮ್ಗೆ ಏನ್ ರಿಸಲ್ಟ್ ಬರುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. 100ಕ್ಕೆ 99.9% ಜನರಿಗೆ ಏನ್ ಚಿಕಿತ್ಸೆ ಏನೇನು ಬೇಕಾಗೋದಿಲ್ಲ, ಅಲ್ಲೇ ಸರಿಯಾಗ್ಬಿಡ್ತದೆ ಮನೆಯಲ್ಲೇನೆ, ಖರ್ಚಿಲ್ಲ ಏನಿಲ್ಲ. ಮತ್ತೆ ಒಂದು ಎಣ್ಣೆಯನ್ನು ತಯಾರು ಮಾಡ್ಕೋಬಹುದು. ನುಗ್ಗೆ ಸೊಪ್ಪು, ಎಕ್ಕದ ಎಲೆ, ಹರಳೆಲೆ, ಹುಣಸೆ ಎಲೆ, ಬೇವಿನ ಸೊಪ್ಪು, ತಿಬಲದ ಎಲೆ ಇವೆಲ್ಲವನ್ನು ಒಂದೊಂದು ಹಿಡಿ ತಗೊಂಡು ರುಬ್ಬಿ ಪೇಸ್ಟ್ ಮಾಡ್ಕೊಂಡು ಆ ಪೇಸ್ಟ್ ಅನ್ನ ಒಂದ್ 4 ಲೀಟರ್ ನೀರಲ್ಲಿ ಕುದಿಸಿ ಅದನ್ನ 2 ಲೀಟರ್ ಇಳಿಸಿ ಅದನ್ನ ಶೋಧಿಸಿ ಆ 2 ಲೀಟರ್ ಕಷಾಯವನ್ನ 1 ಲೀಟರ್ ಎಳ್ಳೆಣ್ಣೆಯಲ್ಲಿ ಕುದಿಸಿ, ಕುದಿಯೋ ಟೈಮಲ್ಲಿ ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ ರಸವನ್ನು ಹಾಕಿ, ಬೆಳ್ಳುಳ್ಳಿ ರಸ, ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ರಸವನ್ನು ಹಾಕಿ ಒಂದು 50 ml 100 ml ಹಾಕ್ಬೋದು ಕುದಿಯೋ ಟೈಮಲ್ಲಿ. ಆ ಎಣ್ಣೆಯನ್ನು ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋದು, ಈ ಚಿಕಿತ್ಸೆ ಮಾಡ್ಕೊಳ್ಳೋದು. ಇದಿಷ್ಟು ಮಾಡಿದ್ರೆ ಮಂಡಿ ನೋವಿಗೆ ಪರಿಹಾರ ಕಂಡುಕೊಳ್ಬೋದು.
ತುಂಬಾ ಹಳೇದಿತ್ತು, ತುಂಬಾ ವಯಸ್ಸಾಗಿತ್ತು, ತುಂಬಾ ಡಿಜನರೇಷನ್ ಆಗಿತ್ತು ಅಂದವ್ರು, ಸವಕಳಿ ಬಂದಿದೆ ಅಂದವ್ರು, ಇನ್ಫ್ಲಮೇಷನ್ ವಾತ ಏನಾರ ಸ್ಟ್ರಕ್ ಆಗಿದ್ದೆ ಅಂತ ಸಮಸ್ಯೆ ಇರೋರು ಇದರಲ್ಲಿ ಗುಣ ಆಗ್ಬಿಡ್ತಾರೆ. ಆದ್ರೆ ಸವಕಳಿ ಬಂದಿರೋದು ಮತ್ತೆ ರೆಜ್ಯುನೇಷನ್ ಆಗ್ಲಿಕ್ಕೆ ಇದು ಇದರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಅಂಥವ್ರು ಆಯುರ್ವೇದದಲ್ಲಿ ಜಾನುಬಸ್ತಿ, ಪತ್ರಪಿಂಡ, ಷಷ್ಟಿಕಶಾಲಿ ಪಿಂಡ ಸ್ವೇದ, ಹೀಗೆ ಯೋಗ ಬಸ್ತಿ, ಕಾಲಬಸ್ತಿ, ಕರ್ಮ ಬಸ್ತಿ ಇಂಥವೆಲ್ಲ ಚಿಕಿತ್ಸೆಗಳು ಬರ್ತವೆ. ವಾತಾಹಾರ ಚಿಕಿತ್ಸೆಗಳು, ವಾತ ಅನುಲೋಮಕವಾಗಿರ್ತಕ್ಕಂಥ ಚಿಕಿತ್ಸೆಗಳು, ಇವುಗಳನ್ನ ನೀವು ಮಾಡಿಸ್ಕೊಂಡ್ರೆ ಆಪರೇಷನ್ ಇಲ್ದಂಗೆ ಮಂಡಿ ನೋವಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು. ಆಪರೇಷನ್ ಮಾಡೋದು ತುಂಬಾ ಕಷ್ಟ. ಏನಾಗುತ್ತೆ ಅಂದ್ರೆ ಅದು ಪದೇ ಪದೇ ಸಮಸ್ಯೆ ಆಗೋ ಚಾನ್ಸಸ್ ಇರ್ತದೆ. ವಾಜಪೇಯಿ ಅವ್ರಿಗೆ ಹೆಂಗಾಯ್ತು, ಅಮೆರಿಕದ ಡಾಕ್ಟರ್ ಬಂದು ಆಪರೇಷನ್ ಮಾಡಿದ್ರು, ಆಪರೇಷನ್ ಮಾಡಿದ್ಮೇಲೆ ವೀಲ್ ಚೇರು ಗತಿ ಆಯ್ತು. ಅಂದ್ರೆ ಈ ಮಂಡಿ ನೋವಿನ ಸಮಸ್ಯೆಗೆ ಆಪರೇಷನ್ ಅಷ್ಟೊಂದು ಸಕ್ಸಸ್ ಆಗೋದು ಕಷ್ಟ. ಅಲ್ಲೇನಾಗಿರುತ್ತೆ, ಎರಡು ಮೊಣಕಾಲುಗಳ ಮಧ್ಯೆ ಕಾರ್ಟಿಲೇಜ್ ಇರ್ತಲ್ಲ, ಸವಕಳಿ ಬಂದಿರ್ತದೆ. ಸವಕಳಿ ಬಂದಾಗ ಗ್ರಿಪ್ ಇರೋದಿಲ್ಲ. ಒಂದು ಪುಸ್ತಕದ ಬಂಡಲ್ಲು ಅಥವಾ ಯಾವುದೋ ಒಂದು ಬಂಡಲ್ನಲ್ಲಿ ಒಂದೆರಡು ಪುಸ್ತಕ ತೆಗೆದ್ರೆ ಅಥವಾ ಕಟ್ಟಿಗೆ ಹೊರೆಯಲ್ಲಿ ಒಂದೆರಡು ಕಟ್ಟಿಗೆ ತೆಗೆದ್ರೆ ಅದು ಗಂಟು ಅಳಗಾಡತ್ ನೋಡ್ರಿ. ಅದೇ ರೀತಿಯಲ್ಲಿ ನಮ್ಮ ಮೊಣಕಾಲಿನಲ್ಲಿ ಗ್ರಿಪ್ ಇರೋದಿಲ್ಲ. ಆ ಸವಕಳಿ ಬಂದಾಗ ಆ ಕಡೆ ಈ ಕಡೆ ಅಳಗಾಡಿ ಏನಾದ್ರು ಮೆನಸ್ಕಸ್ ಏನಾದ್ರು ಕಟ್ಟಾದ್ರೆ ಮನುಷ್ಯನ ಜೀವನಕ್ಕೆ ತುಂಬಾ ತೊಂದರೆ ಆಗುತ್ತೆ. ಮೆನಸ್ಕಸ್ ಅಂದ್ರೆ ಮೇಲಿನ ಮಂಡಿ ಮತ್ತು ಕೆಳಗಿನ ಮಂಡಿನ ಹಿಡಿದಿಟ್ಟಿರ್ತಕ್ಕಂಥ ಒಂದು ಕನೆಕ್ಟಿಂಗ್ ಟಿಶ್ಯೂ ಇದ್ದಂಗೆ ಇರ್ತದೆ ಅದು. ಈಗ ಡೋರ್ಗೆ ಹೇಗೆ ಸ್ಟಾಪ್ ಇರುತ್ತಲ್ಲ ಹಾಗೆ. ಅದಿಲ್ಲಂದ್ರೆ ಮೇಲಿನ ಮಂಡಿ ಮೇಲೆ, ಕೆಳಗಿನ ಮಂಡಿ ಕೆಳಗೆ ಸಪ್ರೇಟ್ ಸಪ್ರೇಟ್ ಆಗಿ ಅದೊಂದ್ ಕಡೆ ಇದೊಂದ್ ಕಡೆಗೆ ಚಲನೆ ಆಗುತ್ತೆ. ಕಾಲು ಸರಿಯಾಗಿ ಚಲನೆ ಆಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ಒಂದು ಮೆನಸ್ಕಸ್ ಅನ್ನ, ಅಲ್ಲಿರ್ತಕ್ಕಂಥ ಸಿನೋವಿಯಲ್ ಫ್ಲೂಯಿಡ್ ಅನ್ನ, ಕಾರ್ಟಿಲೇಜ್ ಅನ್ನ ರಿಜ್ಯುನೇಷನ್ ಮಾಡ್ಲಿಕ್ಕೆ ಈ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಗಳು ತುಂಬಾ ಅತಿ ಅದ್ಭುತವಾಗಿ ಹೆಲ್ಪ್ ಮಾಡ್ತವೆ. ಬಹಳ ಜನ ಹೇಳ್ತಾರೆ ಆ ಕಾರ್ಟಿಲೇಜ್ ರೀಗ್ರೋತ್ ಆಗಲ್ಲ, ಹಾಗೆ ಹೀಗೆಲ್ಲ. ಇದನ್ನ ಮಾಡಿಸ್ಕೊಂಡು ನೋಡಿ ಅಲ್ಲ ನೀವು. ಆಯುರ್ವೇದದಲ್ಲಿ ರೆಜ್ಯುನೇಷನ್ ಮಾಡೋದು, ರೀಗ್ರೋತ್ ಮಾಡೋದು, ಸಪ್ತ ಧಾತುಗಳನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಎಲ್ಲ ಔಷಧಿಗಳು ಮತ್ತೆ ಬೃಂಹಣ ಬಲ್ಯ ಔಷಧಿಗಳು ಇದಾವೆ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ಬೇಕು. ನಮ್ಮ ವೈಜ್ಞಾನಿಕವಾಗಿರ್ತಕ್ಕಂಥ ಸತ್ಯಗಳನ್ನ ನಾವ್ ಹೇಳ್ತೇವೆ, ಬೇರೆಯವ್ರ ವೈಜ್ಞಾನಿಕ ಸತ್ಯಗಳನ್ನ ಅವ್ರು ಹೇಳಿ. ಕೆಲವರು ನಮ್ಮ ಸತ್ಯವನ್ನು ಅಲ್ಲುಗಳಿತಾರೆ, ಏನ್ ಆಯುರ್ವೇದಿಕಲ್ಲಿ ಹಂಗಾಗುತ್ತಾ ಹಿಂಗಾಗುತ್ತಾ ಅಂತ ಹೇಳಿ. ಆ ಥರ ಎಲ್ಲ ಅಲ್ಲುಗಳೆಯೋದು ಸಭ್ಯತೆಯ ಲಕ್ಷಣ ಆಗೋದಿಲ್ಲ. ಅದಕ್ಕಾಗಿ ಆಯುರ್ವೇದದಲ್ಲಿ ಇದೆ, ನಾವು ಮಾಡಿ ತೋರಿಸಿದ್ದೇವೆ, ತುಂಬಾ ಜನರಿಗೆ ಒಳ್ಳೇದಾಗಿದೆ. ಆಪರೇಷನ್ ಇಲ್ಲದೆ ಇವಾಗ ಚೆನ್ನಾಗಿ ಓಡಾಡ್ತಾ ಇದ್ದಾರೆ. ಅದಕ್ಕಾಗಿ ಮನೆಯಲ್ಲೇ ಇದನ್ನ ಮಾಡ್ಕೊಂಡು ನೋಡಿ. ಇದಕ್ಕೆ ಆಗೋದಿಲ್ಲ ಅಂದಾಗ, ತುಂಬಾ ಸವಕಳಿ ಬಂದಾಗ ಆಯುರ್ವೇದ ಚಿಕಿತ್ಸೆನ ತೆಗೆದುಕೊಳ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಮಾಹಿತಿಯೆಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯ ಮತ್ತು ನೆಮ್ಮದಿಯಿಂದ ಬದುಕಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.